ಪ್ರಜ್ವಲ್ ರೇವಣ್ಣ ಸಿಡಿ ಹಗರಣ ಚರ್ಚೆಯಲ್ಲಿರುವಾಗಲೇ ಶಿವಮೊಗ್ಗದ ಕಿರಿಕ್ ನಾಯಕ ಈಶ್ವರಪ್ಪರವರ ಪುತ್ರ ಕೆ ಇ ಕಾಂತೇಶ್ ತನ್ನ ಅಶ್ಲೀಲ video ಮತ್ತು ಇತರ ಯಾವುದೇ ವಿಷಯ ಪ್ರಸಾರ ಮಾಡದಂತೆ ಅಥವಾ ಅಪ್ಲೋಡ್ ಮಾಡದಂತೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದರು. ಪ್ರಜ್ವಲ್ ರೇವಣ್ಣ ಭರಾಟೆಯ ಮಧ್ಯೆ ಇದು ಹೆಚ್ಚು ಚರ್ಚೆಯ ವಿಷಯ ಆಗಲಿಲ್ಲ. ಆದರೆ ಬಸವರಾಜ ಬೊಮ್ಮಾಯಿಯವರಿಗೆ ಅಂತಹ ಸುಯೋಗ ಈಗಿಲ್ಲ. ಆದುದರಿಂದ ಅವರು ತಂದ ತಡೆಯಾಜ್ಞೆ ಈಗ ಚರ್ಚೆಯಲ್ಲಿರುವಂತಾಗಿದೆ. ಇದರೊಂದಿಗೆ ಕರಾವಳಿ karnataka ದ bjp ನಾಯಕರದ್ದು, ಅಂದರೆ bjp ಶಾಸಕರದ್ದು ಸೇರಿದಂತೆ ಈ ಹಿಂದಿನ ಹಲವು ತಡೆಯಾಜ್ಞೆಗಳ ನೆನಪು ಮಾಡಿಕೊಡುವುದೇ ಈ ಹೊತ್ತಿನ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು. ಆ ವಿಡಿಯೋದಲ್ಲಿರುವ ಮಾಜಿ ಮುಖ್ಯಮಂತ್ರಿ ಯಾರು? ಹೀಗೆ ಪ್ರಶ್ನಿಸುವ ಸುದ್ದಿಯೊಂದು ಕಳೆದ ವಾರ ಸಾಮಾಜಿಕ ಜಾಲತಾಣದಲ್ಲಿ ಬಹುಚರ್ಚೆಯ ವಿಷಯ ಆಗಿತ್ತು. ಅದು ಯಾರು ಎಂದು ಜನರು ಈಗಲೂ ತೆರೆ ಕೆರೆದುಕೊಳ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಬಸವರಾಜ ಬೊಮ್ಮಾಯಿಯವರು ತನ್ನ ಬಗ್ಗೆ ಮಾನಹಾನಿಕರ ವರದಿ ಪ್ರಸಾರ ಮಾಡದಂತೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಅವರು ತಡೆಯಾಜ್ಞೆ ತಂದದ್ದು ಯಾವ ವಿಷಯಕ್ಕೆ ಎಂಬುದು ನಮಗೆ ಸ್ಪಷ್ಟವಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಮಗೆ ನೆನಪಾಗ್ತಾ ಇರುವುದು ಮೂರು ವರ್ಷಗಳ ಹಿಂದಿನ ಕೆ ಸುಧಾಕರ್ ಅವರ ಆ ಹೇಳಿಕೆ. ಅದ್ಯಾವ ಹೇಳಿಕೆ ಒಮ್ಮೆ ಕೇಳಿ.
ಶ್ರೀರಾಮಚಂದ್ರರು ಅಂತ congress ನ ನಾಯಕರುಗಳು, ಜೆ ಡಿ ಎಸ್ನ ನಾಯಕರುಗಳು ಯಾರೇ ವಿರೋಧ ಪಕ್ಷದಲ್ಲಿ ಮಾತಾಡ್ತಾ ಇದ್ರೆ ಅವರಿಗೆ ಒಂದು ಸವಾಲ್ ಹಾಕ್ತೇನೆ. ಅವ್ರಿಗೊಂದು ಸವಾಲ್, ಇನ್ನೂರ ಇಪ್ಪತ್ತೈದು ಜನ ಕೂಡ let us face an enquiry, let us face an enquiry. ನಿಮ್ ನಿಮ್ ಜೀವನಗಳಲ್ಲಿ ಯಾರು ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ ಅಂತ ಯಾರ್ಯಾರ್ದು ಪ್ರೂವ್ ಆಗ್ತದೋ ಆಗ್ಲಿ, ನನ್ನೂ ಸೇರಿ. ಗೊತ್ತಾಗುತ್ತಲ್ಲ ಯಾರ್ಯಾರ ಚರಿತ್ರೆ ಏನು ಅಂತೇಳಿ, ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಅವ್ರ ಜೀವನದಲ್ಲಿ ಏನ್ ಮಾಡಿದ್ರು ವೈಯಕ್ತಿಕವಾಗಿ, ಎಲ್ಲವೂ ಕೂಡ ತನಿಖೆ ಆಗ್ಬಿಡ್ಲಿ. ನೈತಿಕತೆ ಪ್ರಶ್ನೆ ತಾನೆ, ಮೌಲ್ಯಗಳ ಪ್ರಶ್ನೆ ತಾನೆ, ಎಲ್ರದ್ದು ಆಗ್ಲಿ, ಆಲ್ ಮಿನಿಸ್ಟರ್ಸ್ದಾಗ್ಲಿ, ಆಲ್ ಎಂ ಎಲ್ ಎಸ್ದಾಗ್ಲಿ, ವಿರೋಧ ಪಕ್ಷದ ಎಲ್ಲ ನಾಯಕರದ್ದು ಕೂಡ ತನಿಖೆ ನಡೀಲಿ.
ರಮೇಶ್ ಜಾರಕಿಹೊಳಿಯವರ ಸಿಡಿ ಪ್ರಕರಣದ ಸುದ್ದಿ ಆವರಿಸಿದಾಗ ಏಕಪತ್ನಿ ವ್ರತಸ್ಥ ಯಾರಿದ್ದಾರೆ ಎಂಬ ಸವಾಲನ್ನು ಆಗಿನ ವೈದ್ಯಕೀಯ ಸಚಿವ ಡಾಕ್ಟರ್ ಸುಧಾಕರ್ ಹಾಕಿದರು. H D Kumaraswamy, D K Shivakumar, Siddaramaiah ಏಕಪತ್ನಿ ವ್ರತಸ್ಥರ ಎಂದು ಹೇಳಿದ್ದರು. ಹಾಗೆಯೇ ಡಾಕ್ಟರ್ ಸುಧಾಕರ್ ಇನ್ನೂರ ಇಪ್ಪತ್ತೈದು ಶಾಸಕರ ವೈವಾಹಿಕ ಬದುಕಿನ ತನಿಖೆಯೂ ಆಗಲಿ ಎಂಬ ಆಗ್ರಹವನ್ನು ಮಾಡಿದ್ದರು. ಕೊರೋನಾ ಕಾಲ ಸಮಯ ಅದು, ಜನರು ಸಂಕಷ್ಟದಲ್ಲಿದ್ದರು. ಆ ಸಮಯದಲ್ಲಿ ರಾಜಕಾರಣಿಗಳ ಈ ಹೇಳಿಕೆಗಳು ಸದನದ ಒಳಗೆ ಬಹುಚರ್ಚಿತ ವಿಷಯ ಆಗಿದ್ದವು. ಆಗ ಇದಕ್ಕೆ ಪ್ರತಿಕ್ರಿಯಿಸಿದ್ದ ಆಗಿನ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ, ಸುಧಾಕರ್ ಅವರ ಈ ಹೇಳಿಕೆ ಸ್ಪೀಕರ್, ಆಗ ಸ್ಪೀಕರ್ ಆಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೂ ಬಿ ಎಸ್ ವೈ ಅವರಿಗೂ ಅನ್ವಯ ಆಗುತ್ತದೆ ಎಂದು ಸ್ಪಷ್ಟಪಡಿಸಬೇಕು ಎಂದು ಓಪನ್ ಚಾಲೆಂಜ್ ಮಾಡಿದರು.
ಮಂತ್ರಿ ಸುಧಾಕರ ಬಹಳ ಉದ್ದಟತನದ ಒಂದು ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅವರ ಮಾತಿನ ಪ್ರಕಾರ ಇನ್ನೂರ ಇಪ್ಪತ್ತೈದು ಜನ ಯಾರು ಸತ್ಯ ಹರಿಶ್ಚಂದ್ರರಲ್ಲ, including Speaker and Sudhakar and also Chief Minister. So ಇನ್ನೂರ ಇಪ್ಪತ್ತೈದು ಜನರ ಮೇಲೂ ಕೂಡ ಜನರಲ್ಲಿ ಸಂಶಯ ಬರೋ ರೀತಿಯಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಮನೆಯವ್ರಿಗೂ ಈಗ ಸಂಶಯ ಬಂದ್ಬಿಡ್ತದೆ ಎಲ್ಲರ ಮೇಲೂ. ವಿಶ್ವೇಶ್ವರ ಹೆಗ್ಡೆ ಮೇಲೆ, ಯಡಿಯೂರಪ್ಪನ ಮೇಲೆ, ರಾಮಲಿಂಗ ರೆಡ್ಡಿ. ಇನ್ನೂರ ಇಪ್ಪತ್ತೈದು ಜನ ಅಂದ್ರೆ ರಾಮಲಿಂಗ ರೆಡ್ಡಿ ಸೇರ್ಕೊಂಡಿರ್ತಾರಪ್ಪ, ಸುಧಾಕರ್ನು ಸೇರ್ಕೊಂಡವನೇ.
ಸುಧಾಕರ್ ಹೀಗೆ ಹೇಳ್ತಾ ಇದ್ದಾಗ ಅದಾಗಲೇ ಏಳು bjp ನಾಯಕರು ತಮ್ಮ ಅಶ್ಲೀಲ ಮಾನಹಾನಿಕರ ವರದಿ ಬಾರದಂತೆ ತಡೆಯಾಜ್ಞೆ ತಂದಾಗಿತ್ತು. ಹೀಗೆ ತಡೆಯಾಜ್ಞೆ ತಂದವರಲ್ಲಿ ಆರು ಮಂದಿ ಬೊಂಬೈ ಬಾಯ್ಸ್ ಎಂದು ಹೆಸರಾಗಿದ್ದವರು. ಅವರಲ್ಲೊಬ್ಬ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಆಗ ಕಾರ್ಮಿಕ ಸಚಿವರಾಗಿದ್ದ ಶಿವರಾಮ್ ಹೆಬ್ಬಾರ್ ಕೂಡ ಒಬ್ಬರು. ಸುಸಂಸ್ಕೃತ ಸಂಭಾವಿತರ ಪಕ್ಷ ಎಂದು ತಮ್ಮನ್ನು ತಾವು ಕರೆಸಿಕೊಳ್ಳುವ bjp ಯವರಲ್ಲಿ ಒಬ್ಬರಾದ ಮೇಲೆ ಒಬ್ಬರು ಮಾನಹಾನಿಯಾಗುವಂಥ video ಪ್ರಸಾರ ಮಾಡದಂತೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತರ್ತಾ ಇದ್ದಾರೆ. ಇದು bjp ಯವರ ಸಂಸ್ಕೃತಿಯ ಅಸಲಿಯತ್ತು ಎಂದು ಆಗಲೇ ಸಿದ್ದರಾಮಯ್ಯ ಕುಹಕ ಆಡಿದ್ರು. ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ, ಮುರುಗೇಶ್ ನಿರಾಣಿ, ರೇಣುಕಾಚಾರ್ಯರಂತೆ ಹಲವರು ತಮ್ಮ ವಿರುದ್ಧ ಮಾನಹಾನಿಕರಿ video ಪ್ರಚಾರಕ್ಕೆ ತಡೆಯಾಜ್ಞೆ ತಂದವರಲ್ಲಿ ಇದ್ದರು. ಹೀಗೆ ತಡೆಯಾಜ್ಞೆ ತಂದ ಪಟ್ಟಿಯಲ್ಲಿ Dakshina kannada ಜಿಲ್ಲೆಯ ಶಾಸಕ ಉಮಾನಾಥ್ ಕೋಟ್ಯಾನ್ ಕೂಡ ಇದ್ದಾರೆ. bjp ಯಲ್ಲಿ ಬ್ಲ್ಯಾಕ್ ಮೇಲ್ ಭರ್ಜರಿಯಾಗಿಯೇ ನಡೀತಾ ಇರುವಂತಿದೆ. ಕಂಡವರ ಬೆಡ್ರೂಮ್ನಲ್ಲಿ ಕ್ಯಾಮ್ರಾ ಇಡುವ ಚಾಳಿ ಹೊಂದಿರುವ karnataka ದ bjp ನಾಯಕರು ಡಿ ವಿ ಸದಾನಂದ ಗೌಡರನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿರುವಂತಿದೆ. bjp ಯಲ್ಲಿ ಸ್ವಚ್ಛ ಚಾರಿತ್ರ್ಯ ಹೊಂದಿರುವವರು ಒಬ್ಬರೂ ಇಲ್ಲ ಎಂದು ಸದಾನಂದ ಗೌಡರ ಪ್ರಕರಣ ಹೊರಬಂದಾಗ congress ಟ್ವೀಟ್ ಮಾಡಿತ್ತು. bjp ಯವರಿಗೆ ಏಕೆ ಈ ಪರಿ ಸಿಡಿ ಭಯ ಕಾಡ್ತಾ ಇದೆ ಎಂಬುದು ಯಕ್ಷ ಪ್ರಶ್ನೆ. ತಡೆಯಾಜ್ಞೆ ತರುವ ಮೂಲಕ ತಮ್ಮದು ಸಿಡಿ ಇದೆ ಎಂದು ಗೌಡರು ಸ್ವಯಂ ಒಪ್ಪಿಕೊಂಡಂತಾಗಿದೆ ಎಂದು congress ಆಗ ಅಪಹಾಸ್ಯ ಮಾಡಿತ್ತು. ಬಸವರಾಜ ಬೊಮ್ಮಾಯಿಯವರು ತಡೆಯಾಜ್ಞೆ ತಂದ ಈ ಸಮಯದಲ್ಲಿ ಆ ಹಳೆಯದೆಲ್ಲ ನೆನಪಾಗ್ತಾ ಇದೆ. ತಮ್ಮ ವಿಡಿಯೋಗೆ ಕೋರ್ಟ್ನಿಂದ ತಡೆಯಾಜ್ಞೆ ತಂದ ಆ ಹನ್ನೆರಡು ಮಂದಿ ಪತಿವ್ರತರು ಪಕ್ಕದಲ್ಲಿ ಕೂತಿದ್ದಾರೆ. ಹಾ ಹೂ ಹೋ ಎನ್ನುವ ಶಬ್ದಗಳಿದ್ದವು. ಇಷ್ಟು ದಿನ ಕೇಸರಿ ನಾಯಕರು ಯಾಕೆ ಸುಮ್ಮನಿದ್ದಾರೆ ಎಂದು ಆಗ congress ನಲ್ಲಿಯೇ ಇದ್ದ ಸಿ ಎಂ ಇಬ್ರಾಹಿಂ, ಆ ವಿಧಾನ ಪರಿಷತ್ ಸದಸ್ಯ ಸಿ ಎಂ ಇಬ್ರಾಹಿಂ ಪ್ರಶ್ನಿಸಿದ್ರು. ಹಿಂದಿನದನ್ನು ನೆನಪು ಮಾಡ್ಕೊಳ್ಳೋದಾದರೆ ತಡೆಯಾಜ್ಞೆ ತಂದವರ ಪಟ್ಟಿಯಲ್ಲಿ mangalore ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಕೂಡ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಂದ ತಡೆಯಾಜ್ಞೆ ಇದು. ವೇದವ್ಯಾಸ್ ಕಾಮತ್ ಕ್ಷೇತ್ರದ ಮತದಾರರಿಗೆ ತಾನು ಯಾಕೆ ತಡೆಯಾಜ್ಞೆ ತಂದಿದ್ದೇನೆ ಎಂಬುದು ತಿಳಿಸಬೇಕು ಎಂದು ಆಗ ಸುದ್ದಿಗೋಷ್ಠಿ ನಡೆಸಿದ್ದ ಎ ಸಿ ವಿನಯರಾಜ್ ಏನೂ ತಪ್ಪು ಮಾಡಿಲ್ಲ ಎಂದಾದರೆ ಮಾಧ್ಯಮದವರ ವಿರುದ್ಧ ತಡೆಯಾಜ್ಞೆ ಕೋರಿ ನ್ಯಾಯಾಲಯದ ಮೊರೆ ಹೋಗೋದ್ಯಾಕೆ ಅಂತ ಪ್ರಶ್ನಿಸಿದ್ರು.
ಆಗ ಶಾಸಕರಾಗಿದ್ದ ಉಮಾನಾಥ್ ಕೋಟ್ಯಾನ್, ಸಂಜೀವ ಮಠಂದೂರು ಹಾಗೂ bjp ಯ Dakshina kannada ಜಿಲ್ಲಾ ಅಧ್ಯಕ್ಷರಾಗಿದ್ದ ಸುದರ್ಶನ್ ಮೂಡಬಿದ್ರೆಯವರ ಹೆಸರನ್ನು ಕೂಡ ಎ ಸಿ ವಿನಯರಾಜ್ ಉಲ್ಲೇಖಿಸಿದರು. ಯಾವುದೇ congress ನಾಯಕರು ತಡೆಯಾಜ್ಞೆ ಕೋರಿ ನ್ಯಾಯಾಲಯದ ಮೊರೆ ಹೋಗಿಲ್ಲ ಎಂಬ ಸಮಜಾಯಿಷಿಯನ್ನು ಕೂಡ ಎ ಸಿ ವಿನಯರಾಜ್ ಆಗ ನೀಡಿದ್ದರು.
bjp ಯ ಮೂಡಬಿದ್ರೆಯ ಶಾಸಕರಾಗಿರುವಂಥ ಉಮಾನಾಥ ಕೋಟ್ಯಾನ್ರವರು, Dakshina kannada ಜಿಲ್ಲಾ bjp ಯ ಅಧ್ಯಕ್ಷರಾಗಿರುವಂತಹ ಸುದರ್ಶನ್ ರವರು ನ್ಯಾಯಾಲಯದಿಂದ ಸುಮಾರು ಐವ ಅರವತ್ತ ಏಳು ಎಲ್ಲ ಪತ್ರಿಕಾ ಏನು ಮತ್ತು ದೃಶ್ಯ ಮಾಧ್ಯಮಗಳ ವಿರುದ್ಧ ಸಿವಿಲ್ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿರುವಂಥದ್ದು ಬಹಳ ಕುತೂಹಲಕರವಾದಂಥ ಒಂದು ಬೆಳವಣಿಗೆ ಅಂತ ನಾವು ಹೇಳಬೇಕಾಗ್ತದೆ.
ಹನ್ನೆರಡು ಮತ್ತೆ ಇನ್ನೆರಡು ಹೀಗೆ ತಡೆಯಾಜ್ಞೆ ತರುವ bjp ನಾಯಕರ ಪಟ್ಟಿ ಬೆಳೀತಾನೇ ಇದೆ. ಈಗ ಬಸವರಾಜ ಬೊಮ್ಮಾಯಿ ತಡೆಯಾಜ್ಞೆ ಬಂದಾಗ congress ಕೆಲವು ಪ್ರಶ್ನೆಗಳನ್ನು ಎದುರುಗಡೆ ಇಟ್ಟಿದೆ. ಇದೇ ವಿಚಾರವಾಗಿ ಎಕ್ಸ್ ಜಾಲತಾಣದಲ್ಲಿ ಬೊಮ್ಮಾಯಿಯವರಿಗೆ ಟಾಂಗ್ ನೀಡಿರುವ ರಾಜ್ಯ congress, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕೋರ್ಟ್ನಿಂದ ತಡೆಯಾಜ್ಞೆ ತರುವುದಕ್ಕೆ ಕಾರಣ ಏನು, ಯಾರು ಕಾರಣ ಅಂತ ಪ್ರಶ್ನೆ ಮಾಡಿದೆ. ಈ ತಡೆಯಾಜ್ಞೆಗೆ ಕೆ ಸುಧಾಕರ್ ಕಾರಣವೇ ಅಥವಾ ಸ್ಯಾಂಟ್ರೋ ರವಿ ಕಾರಣವೇ? ಯಾವ ಸುದ್ದಿಗೆ ಬೊಮ್ಮಾಯಿಯವರು ಈ ಪರಿ ಬೆದರ್ತಾ ಇರುವುದು ಎಂದು ಪ್ರಶ್ನೆಗಳನ್ನು ಎದುರುಗಡೆ ಇಟ್ಟಿದೆ. ಈ ಹಿಂದಿನ bjp ಸರ್ಕಾರದ ಅವಧಿಯಲ್ಲಿ ಆಗ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್, ಕೃಷಿ ಸಚಿವ ಬಿ ಸಿ ಪಾಟೀಲ್, ಸಹಕಾರ ಸಚಿವರಾಗಿದ್ದ ಎಸ್ ಟಿ ಸೋಮಶೇಖರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ದ ಕೆ ಸುಧಾಕರ್, ಪೌರಾಡಳಿತ ಸಚಿವರಾಗಿದ್ದ ಕೆ ಸಿ ನಾರಾಯಣಗೌಡ ಮತ್ತು ನಗರಾಭಿವೃದ್ಧಿ ಸಚಿವರಾಗಿದ್ದ ಭೈರತಿ ಬಸವರಾಜ್ ತಡೆಯಾಜ್ಞೆ ತಂದಿದ್ಯಾಕೆ ಎಂದು ಅವರಲ್ಲಿ ಕೇಳಿದಾಗ ತಾವೂ ಸಹ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಮಾನನಷ್ಟಕ್ಕೆ ಗುರಿಯಾಗಬಹುದು ಎಂದು ಸಚಿವರು ಆಗ ಹೇಳಿದ್ದರು. ಮತ್ತು ನೀವು ಗಂಟೆಗಟ್ಟಲೆ ಹಾಕಿ ಪಂಚ್ ಮಾಡ್ತೀರಿ, ನಮ್ಮ ಸೇಫ್ಟಿಗೋಸ್ಕರ ಕೋರ್ಟಿಗೆ ಹೋಗಿದ್ದೇವೆ, ನಾಳೆ ತಪ್ಪಿತಸ್ಥ ಅಲ್ಲ ಅಂತ ಬಂದರೆ ಆ ಸುದ್ದಿಯನ್ನು ನೀವು ಒಂದೇ ಲೈನ್ನಲ್ಲಿ ಬರೆದು ಮುಗಿಸ್ಬಿಡ್ತೀರಿ, ಬ್ಲ್ಯಾಕ್ ಮೇಲ್ ಮಾಡೋರಿಗಾಗಿ ಇಂತಹ ಮಾರ್ಗವನ್ನು ಹಿಡಿಯಬೇಕಾಯಿತು, ನಾವು ಕೋರ್ಟಿಗೆ ಹೋಗಿ ನಮ್ಮ ಸೇಫ್ಟಿಯನ್ನು ಮಾಡಿಕೊಂಡಿದ್ದೇವೆ ಎಂಬುದು ಕೂಡ ಆಗ ಸಚಿವರಾಗಿದ್ದ ಶಿವರಾಮ್ ಹೆಬ್ಬಾರ್ರವರ ಸೇಫ್ಟಿ ಸಂದೇಶ ಆಗಿತ್ತು. ಹೀಗೆ ತಡೆಯಾಜ್ಞೆ ತಂದವರಲ್ಲಿ ಡಿ ವಿ ಸದಾನಂದಗೌಡರ ರಾಜಕೀಯ ಈಗ ಸಂಪೂರ್ಣ ಮುಗಿಸಲಾಗಿದೆ. ಬಸವರಾಜ ಬೊಮ್ಮಾಯಿ ಇದೇ ಸಾಲಿನಲ್ಲಿ ಬರ್ತಾರೆ, ಕಾದು ನೋಡಬೇಕು. ಹಾಗೆಯೇ ಜನರು ಮರೆತ ಹಲವು ವಿಷಯ ಮೆಲುಕು ಹಾಕುವ ಸಂದರ್ಭ ಬಸವರಾಜ ಬೊಮ್ಮಾಯಿಯವರಿಂದಾಗಿ ಒದಗಿ ಬಂದಿದೆ ಎಂಬುದೇ ಈಗಿನ ವಿಷಯ.